ದಾರಿಯನ್ನು ಅಥವಾ ನಮ್ಮ ಜೀವನದಲ್ಲಿ ಹೆಂಗೆ ಸಾಗಬೇಕಂತಕ್ಕಂಥನ್ನ ಆ ತತ್ವ ಪದಗಳು ತೋರಿಸ್ತಾವೆ. ಇವತ್ತು ಹಗಲು ವೇಷಧಾರರು ನೀವೆಲ್ಲ ನೋಡ್ತೀರಿ, ಅವ್ರದ್ದು ಶ್ರಮ ಭಾಳಷ್ಟಿದೆ. ಯಾವುದೇ ಕಾರ್ಯಕ್ರಮ ಇರಲಿ ಅವರು ತಮ್ಮ ಒಂದು ತಂಡವನ್ನು ಕಟ್ಟಿಕೊಂಡು ಸಾಕಷ್ಟು ಹಣವನ್ನು ಖರ್ಚು ಮಾಡಿಕೊಂಡು, ಅವರೇ ನಮ್ಮಂಗ ಹೊಲ ಮನೆ ಇದ್ದವರಲ್ಲ, ಆದರೆ ಕಲೆ ಅವರು ಪ್ರತಿಯೊಂದು ಎಲ್ಲೇ ಒಂದು ಕಾರ್ಯಕ್ರಮ ನಡೀತಂದ್ರೆ ಅಲ್ಲೇ ತಮ್ಮ ಒಂದು ಗುಂಪನ್ನು ಕಟ್ಟಿಕೊಂಡು ಅಥವಾ ತಂಡವನ್ನು ಕಟ್ಟಿಕೊಂಡು ಭಾಗವಹಿಸ್ತಾರೆ. ಅದು ಒಂದು ದೊಡ್ಡ ಶ್ಲಾಘನೀಯ. ಅವರು ಪಾಪ ನಮ್ಮಲ್ಲೇ ಇಲ್ಲೇ ಅಸಂಕಲ್ಪ ಗುಡ್ದೂರಲ್ಲಿ ಇರ್ತಾರೆ. ಅವರು ಒಂದು ಸಾಧನೆ ಇವತ್ತು ಮೆಸ್ತಕ್ಕಂಥದ್ದೇ ಹಗಲು ವೇಷಗಾರರು ಅಂತ ತಿಳ್ಕೊಂಡು. ಜೊತೆಗೆ ಭಜನಾ ಪದಗಳು, ಭಜನಾ ಪದಗಳು ಅಂದರೆ ಅವು ಕೂಡ ನಮ್ಮ ಲೌಕಿಕ ಜೀವನದ ಜೀವನದಲ್ಲಿ ಯಾವ ರೀತಿಯಾಗಿ ಸಾಗಬೇಕು, ಪರಮಾತ್ಮನೆಡೆಗೆ ಹೇಗೆ ಹೋಗಬೇಕು, ಅದರಲ್ಲಿ ಮುಕ್ತಿಯನ್ನು ಹೆಂಗೆ ಪಡಿಬೇಕಂತಕ್ಕಂಥ ಮಾತುಗಳನ್ನು ಇವತ್ತು ಭಜನಾ ಪದಗಳು ಹೇಳ್ತಾವೆ. ಇವೆಲ್ಲ ನಶಿಸಿ ಹೋಗಬಾರದು, ಇವು ಪುನಃ ಬೇರೂರಬೇಕು ಅಥವಾ ಎಲ್ಲರಲ್ಲಿ ಇದನ್ನ ಕಲೆಯನ್ನು ಉಳಿಸಬೇಕಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಲ್ಲೇ ಈ ಒಂದು ಕೆರೆ ಬಸವೇಶ್ವರ ಜಾತ್ರೆಯ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷದ ವಿಚಾರ. ಆದರೆ ಜನಗಳು ಸೇರಿಲ್ಲ, ಅದು ಒಂದು ವಿಷಾದದ ಸಂಗತಿ. ಯಾಕಂದ್ರೆ ಇವತ್ತು ಕಲಾಕಾರರು ರಗಡ ಮಂದಿ ಬಂದಾರ. ಈ ಕಾರ್ಯಕ್ರಮದ ಪಟ್ಟಿಯಲ್ಲಿ ನೋಡಿಯಪ್ಪರ ಅವರೇ ಬಹಳ ಮಂದಿ ಅದಾರ, ನಾವು ನೋಡೋರು ಕಡಿಮೆ ಇದೀವಿ. ಅದಕ್ಕೋಸ್ಕರ ಈಗಾದ್ರೂ ಈ ಮೈಕನ್ನು ಹಚ್ಚದಲ್ಲ, ಈ ಧ್ವನಿಯನ್ನು ಕೇಳುತ್ತಲ್ಲ, ಇದನ್ನು ಕೇಳಿದ್ರ ಎಲ್ಲೆಲ್ಲಿದ್ರಿ ಪಾಪ ಅಲ್ಲಿ ಕುಂದ್ರ ಬಂದು ಇಲ್ಲಿ ಕುಂತ್ಕೊಂಡು ಅವರ ಕಲೆಗೆ ಪ್ರೋತ್ಸಾಹ ನೀಡಬೇಕು. ಇವತ್ತು ಹೆಂಗಿದೆ ಅಂದರೆ ನೋಡುವವರಿಗಿದ್ರೆ ಹಾಡುವವರಿಗೆ ಖುಷಿ ಬರ್ತದೆ. ನೋಡೋರು ಇರಬೇಕು, ಅಂದರೆ ಬೆನ್ ತಟ್ಟೋರು ಇರಬೇಕು. ಅವರು ಇನ್ನಷ್ಟು ಹುಮ್ಮಸ್ಸವಾಗಿ ಅವರು ತಮ್ಮ ಕಲೆಯನ್ನು ಅಥವಾ ತಮ್ಮ ಹಾಡನ್ನು ಅವರು ಇಲ್ಲಿ ನಿರೂಪಣೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಈ ಗ್ರಾಮದವರು ಎಲ್ಲಿಯಾದ್ರೂ ಇದ್ದರೆ, ತಾಯಂದ್ರಿರ್ಬೋದು, ಸಹೋದರ ಮಿತ್ರರಿರ್ಬೋದು, ಹಿರಿಯರು ಇರ್ಬೋದು, ಅಲ್ಲಲ್ಲಿ ಕುಂತ್ಕೊಂಡು ನೀವು ಸುಮ್ಮನೆ ಟೈಮ್ ಪಾಸ್ ಅಂದರೆ ಕಾಲ ಹರಣ ಮಾಡದೆ ಈ ಕೆರೆಬಸವೇಶ್ವರ ದೇವಸ್ಥಾನದ ಹತ್ರ ಬರಬೇಕು. ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಅದಕ್ಕೋಸ್ಕರ ಎಲ್ಲ ಮಹನೀಯರು ಎಲ್ಲರೂ ನಮ್ಮ ಆದಷ್ಟು ಈ ಒಂದು ಮೈಕಿನ ಮುಖಾಂತರ ನಾವು ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀವಿ, ಎಲ್ಲರೂ ಗುಡಿ ಹತ್ರ ಬರಬೇಕು. ಈ ಸಂದರ್ಭದಲ್ಲಿ ಯಾರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಈ ಕಲೆಗೆ ನಾವು ಎಲ್ಲರೂ ಊರಿನ ಸುತ್ತಮುತ್ತಿನ ಗ್ರಾಮದವ್ರು ಬಂದವರೆಲ್ಲರೂ ಕುಂತ್ಕೊಂಡು ಈ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ನೋಡ್ರಿ. ಎಷ್ಟು ಒಂದು ನಾವೆಲ್ಲೇನ ನೋಡ್ಬೇಕಂದ್ರೆ ಸಿಗಾಕ್ಲಿ, ಹೋಗ್ಬೇಕಾದ್ರೆ ಎಲ್ಲೆಲ್ಲೋ ಹೋಗ್ಬೇಕಾಗತ್ತೆ. ಆದ್ರೆ ಎಲ್ಲ ಮೇಳೈಸಿದ್ದಾರೆ, ಎಲ್ಲ ಕಲಾವಿದರ ತಂಡಗಳು ಇಲ್ಲೇ ಬಂದಿದ್ದಾವೆ. ಅವ್ರನ್ನ ನಾವು ಖುಷಿ ಪಡಬೇಕು. ಜೀವನದಲ್ಲಿ ಇರೋದು ಸಂತೋಷ ಮುಖ್ಯ. ಏನೇನಿಲ್ಲ, ಜೀವನ ಬರ್ತದ, ಇರ್ತದ, ಓದ್ತದ. ಇದರಲ್ಲಿ ನಾವು ಅನುಭವಿಸಿದಂಥ ಕಷ್ಟ ಮತ್ತು ಸುಖ ಎರಡನ್ನ ನಾವು ಹಂಚ್ಕೊಳ್ತಕ್ಕಂಥದ್ದು. ಏನೇ ಕಷ್ಟಗಳು ಬಂದರೂ ಕೂಡ ಇಂಥ ಜಾನಪದ ಸಂಸ್ಕೃತಿ ಅಥವಾ ಜಾನಪದ ಹಾಡಿನಿಂದ ನಾವೆಲ್ಲವನ್ನ ಮರ್ತಕ್ಕಂಥ ಅವಕಾಶ ಇದೆ. ಈ ಜಾನಪದಕ್ಕೆ ಶಕ್ತಿ ಇದೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ, ನಿಮ್ಮ ಮನಸ್ಸನ್ನು ಹಗುರಗೊಳಿಸಿರಿ. ಇಲ್ಲಿರ್ತಕ್ಕಂಥ ನೀತಿಯ ಇವೇನು ಯಾವನ ಜೋಕ್ಸ್ ಅಥವಾ ಯಾವುದೇ ಇಲ್ಲ, ಸತ್ವಯುಕ್ತವಾದದ್ದು ಅಂದ್ರೆ ರಸಭರಿತವಾದದ್ದು, ಶಕ್ತಿಯುತವಾದಂಥ ಈ ಜಾನಪದ ಕಲೆ ಇವತ್ತು ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾವು ಕೂಡ ಪ್ರೋತ್ಸಾಹ ಕೊಟ್ಟು ಎಲ್ಲರೂ ಅದನ್ನು ನಡೆಯುವ ಹಾಗೆ ನೋಡಬೇಕು. ನಿಮಗೆಲ್ಲ ಗೊತ್ತಿದೆ, ಕೊನೆಯ ಒಂದು ಮಾತು, ಹಿಂದಿನ ಕಾಲದಾಗ ಎಲ್ಲರೂ ಕೆಲಸ ಮಾಡ್ತಿದ್ವಿ ಮನ್ಯಾಗ, ನಿಮಗೆಲ್ಲ ಗೊತ್ತಿದೆ. ಅಂದ್ರೆ ಈಗಿನ ಹುಡುಗರು ಗೊತ್ತಿಲ್ಲ.